ಎರಡು ವರ್ಷದ ಮಗು ಮೇಲೆ ಕೈ ಮಾಡಿದ್ರು. ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಯಾವುದೇ ತಾಯಿ ಪ್ರೇಮ ಅನ್ನೋ ಹುಡುಗಿ ನನ್ನ ಮಗಳ ಮೇಲೆ ಕೈ ಮಾಡೋದಕ್ಕೆ ನಾನು ಹಂಡ್ರೆಡ್ ಪರ್ಸೆಂಟ್ ಕೇಳೋ ಹಕ್ಕಿದೆ ನನಗೆ.
ಯಾರು ಮೇಡಮ್?
ಯಾಕೆ ಅಂದರೆ ಮಕ್ಕಳು ಅಂದರೆ ಹಂಡ್ರೆಡ್ ಯಾವ ದೊಡ್ಡ ದೊಡ್ಡ ಮಕ್ಕಳಾದರೆ ಹೇಳ್ತಾರೆ ಬಂದು, ಚಿಕ್ಕ ಮಗು ಹೇಳಲ್ಲ ಸರ್. ನಾನು ಕೇಳಿದೆ ಯಾಕೆ ಹಿಂಗೆ ಅಂತ. ಆ ಹುಡುಗಿನೇ ಸ್ಟಾರ್ಟ್ ಮಾಡಿದ್ದು, ಅದು ಎಲ್ಲಿಗೋ ಹೋಗಿ ನಿಲ್ತು. ಆಮೇಲೆ ಅದಂತ ಅದಾ ಅದಾದ ನಂತರ ಏಳು ಗಂಟೆಗೆ ಅವರಮ್ಮ ಅವರ ಅಪ್ಪ ಬಂದು ನನಗೆ ಹೊಡೆದು, ನನ್ನ ಗಂಡನಿಗೆ ಹೊಡೆದು, ಏನೇನೋ ವಿಡಿಯೋಗಳು ನೋಡ್ತಾ ಇರ್ಬೋದು. ನನ್ನ ಗಂಡ ಅವರೇನೋ ತಂಗಿಗೆ ಇದು ಮಾಡ್ತಾ ಅಂತ ರಾಂಗ್ ಅವ್ರು. ಯಾಕಂದರೆ ಪೋಟ್ರೆ ಮಾಡೋರು ಯಾವ ರೀತಿ ಬೇಕಾದರೂ ಪೋಟ್ರೆ ಮಾಡ್ಬೋದು ಜೀವನದಲ್ಲಿ. ನೀವು ನೀವು ಎರಡೂ ವಿಚಾರ ಕೇಳಬೇಕು. ಯಾವ್ದು ಕರೆಕ್ಟ್ ಅನ್ಸುತ್ತೋ ನಿಮಗೆ ಬಿಡ್ತೀನಿ, ನನ್ ನನಗೇನು ಇಲ್ಲ. ಯಾವ್ದು ಕರೆಕ್ಟೋ ನೀವು ತಗೊಳ್ಳಿ. ಸೊ ನನಗೆ ಗೊತ್ತು ನನ್ಗೆ ಯಾವ ಕರೆಕ್ಟು ಅಂತ. ಸೊ ನಮ್ಮ ಮಾವ ಇದ್ದಾರೆ, ನಮ್ಮ ಅತ್ತೆ ಇದ್ದಾರೆ, ನನ್ನ ಗಂಡ ಇದ್ದಾರೆ ನನ್ನ ಪರ ಮಾತಾಡೋದಕ್ಕೆ. ಸೊ it's okay, ಯಾರು ಏನಾದರೂ ಮಾತಾಡಲಿ. ಆ್ಯಂಡ್ thank you.
Madam, ಅವರೊಂದು ಎಫ್ I R.
ಮಾವ ಸಂಧಾನ ಮಾಡೋದಕ್ಕೆ ಪ್ರಯತ್ನ
ಆಲ್ರೆಡಿ ಒಂದ್ಸಲಿ ನನಗೆ ಅವರು ಹೊಡೆದಿದ್ರು. ನನ್ನ ಮಾವನ ಹೆಸರು ಹಾಳು ಮಾಡಬಾರ್ದು ಅಂತ ನಾನು ಪಬ್ಲಿಕ್ಕಿಗೆ ಬಂದಿಲ್ಲ. ಇದು ಎರಡನೇ ಸಲಿ. ಯಾಕಂದರೆ ನನ್ನ ತ ನನ್ನ ಗಂಡನಿಗೆ ಹಿಂದೆ ಹಿಂದೆ ಚಾಕು ಚಾಕು ಚುಚ್ಚಿದಾಗ, ನನ್ನ ಮಗಳಿಗೆ ಹೊಡೆದಾಗ ಡೆಫಿನೆಟ್ ಆಗಲ್ಲ, ಭಯ ಆಗುತ್ತೆ. ಅದಾದ ನಂತರ ನಮ್ಮ ಮಾವನ ಲೈಕ್ ಮಾಡ್ತೀನಿ ಅಂದಾಗೂ ನನಗೆ ಅದು ಸ್ವಲ್ಪ ನಂಬಿಕೆ ಭಯ ಆಯಿತು. ಯಾಕಂದರೆ ನನಗೆ ಇನ್ನೂ ಏನಾದರೂ ಹೆಚ್ಚು ಕಡಿಮೆ ಆದರೆ ನನಗೆ ಕಾನೂನು ಮೊರೆ ಹೋಗಲೇಬೇಕು. ಆ ಅಪ್ಪ ಒಂದು ಮಾತು ತೊಗೊತಾನೆ, ರೇಪ್ ರೇಪ್ ಮಾಡ್ತೀನಿ ಅಂತ, ನೂರಾರು ಜನದ ಮುಂದೆ ಮಾಡ್ತೀನಿ ಅಂತ. ಸೊ ಅಪ್ಪಂಗೆ ಏನಾದರೂ ಧೈರ್ಯ ಇದ್ದರೆ ತಗೊಳ್ಳಿ
ಮೇಡಮ್, ಅದ್ರ ಬಗ್ಗೆ ಆಡಿಯೋ ಅಥವಾ ವಿಡಿಯೋ ಏನಾದರೂ ಇದೆಯಾ ಮೇಡಮ್?
ಮೇಡಮ್ ಈಗ
ಸರ್. ಏನು ಸರ್, ಅವ್ರು ಹಂಗೆಲ್ಲ ಅಂದಾಗ ನಾನು ಹೆಂಗೆ ಸರ್, ನನ್ನ ನನ್ನ ಹೆಂಗೆ ಸರ್ ಮಾಡ್ಕೊಳ್ಳಿ, ನೀವೇ ಹೇಳಿ. ಅಷ್ಟು ಜನ ಬಂದು ಹೊಡಿಬೇಕಾದ್ರೆ ಒಂದು ನಾನು ಹೆಣ್ಮಗು, ನಮ್ಮನೆ ತುಂಬ ದೊಡ್ಡದು ಸರ್, ನೀವು ಯಾರೋ ಹೋಗಿರ್ಬೋದು ನೀವು, ನಮ್ಮನೆ ತುಂಬ ದೊಡ್ಡದು.
ಒಂದು ಸ್ವಲ್ಪ ಹಿಂದೆ.
ಅಲ್ಲಿ ನಡಿಬೇಕಾದ್ರೆ ಎಲ್ಲ ನನ್ನ ಮನೆ ಬಂದು ಸೌತ್, ನಾನು ಮದುವೆ ಮದುವೆ ಆಗಿರೋದು ನಾರ್ತಿಗೆ, ಸೌತ್ ನನ್ನ ಮನೆ ಕಡೆಯಿಂದ ಎಲ್ಲರೂ ತುಂಬಿಕೊಂಡ್ರು, ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು ಮಾಡಿದ್ರು ಒಂದು ಹೆಣ್ಮಗು ಮಾಡ್ತಾರೆ, ಅವ್ರು ಮಾಡಿದವ್ರು ಅನುಭವಿಸ್ತಾರೆ. Thank you ಅಷ್ಟೇ, ಇನ್ನೇನು ಹೇಳಕ್ಕೂ
ಮೇಡಮ್,
ನಿಮ್ಮ
ಇಷ್ಟ.
ಮನೆಗೋಸ್ಕರ ಅವ್ರು ಹಂಗೆ ಆಸ್ತಿಗೋಸ್ಕರ ಹಂಗೆ ಮಾಡ್ತಿದ್ದಾರೆ ಗಲಾಟೆ ಅಂತ.
ಹೌದಾ ಸರ್, ಆಸ್ತಿಗೋಸ್ಕರ ಅನ್ಕೊಳ್ಳಿ ಸರ್, ನಾನೇನು ಮಾಡಲಿ
ಮೇಡಮ್, ಅವ್ರು ಮಾಡಿರೋ ಎಫ್ ಐ ಆರ್ ಬಗ್ಗೆ ಪೊಲೀಸರು ಏನಾದರೂ ವಿಚಾರಣೆ ಮಾಡಿದ್ರ? ನಿಮ್ಮ ಸ್ಟೇಟ್ಮೆಂಟ್ ಅದು ತಗೊಂಡ್ರೆ ಅಲ್ಲ, ನಿಮ್ಮನ್ನ ಸ್ಟೇಟ್ಮೆಂಟ್ ತಗೊಂಡ್ರೆ ಏನು?
ಅದನ್ನ ನೀವು ಅಲ್ಲಿ ಕೇಳಬೇಕು ಸರ್. ನೀವು ನಂಗೆ ಗೊತ್ತಿಲ್ಲ ಸರ್, ನಂದು ಏನಿದೆಯೋ ನನ್ನ ಅದು ಮಾತ್ರ ಮಾತಾಡೋಕೆ ಇಷ್ಟಪಡ್ತೀನಿ, ಓಕೆನಾ?
ಮೇಡಮ್, ಅವ್ರು ಚಾಕುಲಿ ಹಲ್ಲೆ ಮಾಡಿರೋದು, ಚುಚ್ಚಿರೋದು ಕನ್ಫರ್ಮ್ ಆಗಿದೆ.
ಹೌದು ಹೌದು, ಇದೆ ಇದೆ, ಎಲ್ಲರೂ ಎಲ್ಲ ಕಂಪ್ಲೇಂಟ್ ಆಗಿದೆ, ಎಫ್ ಐ ಆರ್ ಆಗಿದೆ ಅವ್ರ ಬಗ್ಗೆ.
ಎಮ್ ಎಲ್ ಸಿನೂ ಕೊಟ್ಟರು.
ಎಸ್ ಎಸ್ ಕೊಟ್ಟಿದ್ದೀನಿ ಸರ್. ನಿನ್ನೆ ಅಡ್ಮಿಟ್ ಆಗಿದೆ, ನನ್ನ ಹಸ್ಬೆಂಡ್ ಇನ್ನೂ I C U ಅಲ್ಲಿದ್ದಾರೆ.
ಅಲ್ಲ, ನಿಮ್ಮ ಹಲ್ಲೆ ಮಾಡ್ಬೇಕಾದ್ರೆ ಹಸ್ಬೆಂಡ್ ಇರ್ಲಿಲ್ವಾ?
ಸೊ ನನ್ನ ಹಸ್ಬೆಂಡ್ ಅವರು ಆಲ್ರೆಡಿ ಹೊಡೆದಾಕ್ಬಿಟ್ಟಿದ್ರು,
I C ಯುನಲ್ಲಿದ್ದಾರ?
ಇವಾಗ I C U ಅಲ್ಲಿದ್ದಾರೆ ನನ್ನ ಹಸ್ಬೆಂಡು.
ಅವ್ರ ಕಂಡೀಷನ್ ಹೇಗಿದೆ ಮೇಡಮ್?
ನಾವು ಹೋಗಬೇಕು ಸರ್, is fine. ಅಂದರೆ ಲೈಕ್ ಉಸಿರಾಡಕ್ಕೆ ಸ್ವಲ್ಪ ಜಾಸ್ತಿ ಕಷ್ಟ ಆಗ್ತದೆ, ಅಂದರೆ ತುಂಬ ಜೋರಾಗಿ ಮಾಡಿದ್ದಾರೆ ಅವರು. ಸೊ ಎಸ್
ಮೇಡಮ್, ಮನೆಯಲ್ಲಿ ಸರಿ ಹೋಗ್ಬೇಕಾಗಿದ್ದಂತ ಜಗಳ, ಸಣ್ಣ ಪುಟ್ಟ ಜಗಳನೇ ಶುರುವಾಗಿದ್ದು ಇಷ್ಟು ದೊಡ್ಡ ಮಟ್ಟಿಗೆ ಯಾಕೆ ಬಂತು ಅಂತ.
ನಾವು ಗೋಡೆ ಮಧ್ಯೆ ಯಾಕೆ ಹೊರಗೆ ಬಂತು ಅಂತ.
ಸರ್ ನಾನು ಒಂದು ಹೇಳ, ಮಧ್ಯದಲ್ಲೇ ಇರ್ಬೋದಾಗಿತ್ತು. ಒಂದು ಮನುಷ್ಯನ್ಗೆ ಹೊಡಿತೀನಿ ಬಡಿತೀನಿ ಹೆದರ್ಸಿದ್ರೆ ಹೆಂಗಾಗುತ್ತೆ? ನಿಮ್ಮ ಮನೆಗಳಲ್ಲೂ ಹಿಂಗೆ ಆದ್ರೆ ಸುಮ್ಮನೆ ಇರ್ತೀರಾ?
ಅಲ್ಲ ಪುಟ್
ಇಲ್ಲ ಅಲ್ಲ, ನಿಮ್ಮ ಅಕ್ಕ ತಂಗಿಗೂ ಹಿಂಗೆ ಆದ್ರೆ ಸುಮ್ಮನೆ ಇರ್ತೀರಾ?
ಅಲ್ಲ, ನೀವು ಸುಮ್ಮನಿರಿ ಅಂತ ಇಲ್ಲಿ ಯಾರು ಹೇಳ್ತಿಲ್ಲ ಮೇಡಮ್. ಇಲ್ಲಿ ಯಾರು ಸುಮ್ಮನಿರಿ ಅಂತ ಹೇಳ್ತಾ ಇಲ್ಲ.
ಅಲ್ಲ ಅಲ್ಲ, ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ನೀವು ಕ್ವೆಶನ್ಸ್ ಕೇಳ್ತಾ ಇದ್ದೀರಾ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ನೀವು
ಅದೇ
ಮೇಡಮ್ ಒಂಚೂರು.
ಹಾಗಿದ್ರೆ ಸುಮ್ಮನೆ ಇರ್ತೀರಾ?
ಈಗ ಸುಮ್ಮನಿರಿ ಅಂತ ಹೇಳಿಲ್ಲ ನಾವು, ಸುಮ್ಮನಿದ್ರಿ.
ಸೊ
ಅಲ್ಲ, ಸಣ್ಣ ಜಗಳ ಅಷ್ಟು ದೊಡ್ಡದಾಗಿ ಯಾಕೆ ಬಿಂಬಿತ ಆಯ್ತು ಅಂತ.
ಸರ್, ಇದು ಸಣ್ಣ ಜನ ಜಗಳ ಅಲ್ಲ, ಚಾಕು ಚುಚ್ಚೋದು ನಿಮ್ ಸಣ್ಣದ
ಅಲ್ಲ, ಸ್ಟಾರ್ಟಿಂಗ್ ಅಲ್ಲಿ ನೀವು
ಮೇಡಮ್, ಅದು ಕೂತು ಬಗೆಹರಿಸ್ಕೊಳ್ಬಹುದಾದಂತಹ
ಮೇಡಮ್ ಏನಿಲ್ಲ ಏನಿಲ್ಲ ಮೇಡಮ್, ಇದು.
ಅಲ್ಲ.
ಸಮಸ್ಯೆ.